ಮಂತ್ರಿಗಳ ಧನ್ಯವಾದಗಳನ್ನು ಸಲ್ಲಿಸಿದ್ವಿ. ಮತ್ತೆ ಇಲ್ಲಿಂದ ಏನ್ ಚಾಲೂ ಮಾಡ್ತಿರಲ್ಲ, ಅದು ಬಹಳ ಒಳ್ಳೆ ರೀತಿಯಿಂದ ಇಡೀ ರಾಜ್ಯ ತುಂಬ ಹೋಗ್ತೈತೆ ಅನ್ನುವಂಥ ವಿಶ್ವಾಸವನ್ನು ಕೂಡ ನಾನು ವ್ಯಕ್ತಪಡಿಸಕ್ಕೆ ಇಚ್ಛೆಪಡ್ತೀನಿ. ವಿಶೇಷವಾಗಿರ್ತಕ್ಕ ಪ್ರಯತ್ನ ಮಾಡಿ ಆ ವರ್ಗದವರಿಗೂ ಕೂಡ ಸೌಲಭ್ಯಗಳನ್ನು ತಲುಪಿಸುವಂತ ನಿಟ್ಟಿನಲ್ಲಿ ತಮ್ಮ ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಕೂಡ ನಾನು ಸಲ್ಲಿಸಕ್ಕೆ ಇಚ್ಛೆ ಪಡ್ತೇನೆ. ಅದರ ಜೊತೆಗೆ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಸೌಲಭ್ಯಗಳನ್ನ ದಿನಪತ್ರಿಕೆ ಕಾರ್ಮಿಕರಿಂದ ಹಿಡ್ಕೊಂಡು ಈಗಾಗಲೇ ಯೋಜನೆಗಳ ಬಗ್ಗೆ ಹೇಳಿದ್ದಾರೆ ಅಧಿಕಾರಿಗಳೆಲ್ಲರೂ ಕೂಡ. ಕರ್ನಾಟಕ ರಾಜ್ಯ ಅಗ್ಗಿ ಕಾರ್ಮಿಕ ಯೋಜನೆ ಆಗಲಿ, ಈ ರೀತಿ ಹಲವಾರು ಯೋಜನೆಗಳನ್ನು ತೆಗೆದುಕೊಂಡು ಬಂದು ಪ್ರಾರಂಭಿಕವಾಗಿ ಇಪ್ಪತ್ತಾರು ವರ್ಗಗಳ ಅಸಂಘಟಿತ ಕಾರ್ಮಿಕರ ಪಟ್ಟಿ ಮಾಡಿ ಅದರಲ್ಲಿರ್ತಕ್ಕಂಥ ಹಿಂದುಳಿದ ವರ್ಗಗಳಿಗೆ ವಿಶೇಷವಾಗಿ ಪ್ರವರ್ಗ ಒಂದು, ಟೂ ಎ, ತ್ರೀ ಎ ಮತ್ತು ತ್ರೀ ಬಿ ಈ ಎಲ್ಲ ಕೆಟಗರಿಗಳ ಜನರಿಗೂ ಕೂಡ ಒಂದು ಸೌಲಭ್ಯವನ್ನು ಒದಗಿಸತಕ್ಕಂಥ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯೋಜನ ಆಗ್ತಾ ಇದೆ. ಈ ರೀತಿ ಆಗಿರ್ತಕ್ಕಂಥ ಯೋಚನೆ ಮತ್ತು ಯೋಜನೆ ಸರ್ಕಾರ, ನಾನು ಆಗ್ಲೇ ಹೇಳಿದೆ, ಒಂದ್ಸಲ ಚುನಾವಣೆ ಬಂತು ಅಂದ್ರೆ ಗೆರೆ ಹೊಡೆದು ಇಲೆಕ್ಷನ್ ಮಾಡ್ತೇವೆ ನಾವೆಲ್ಲರೂ. ಗೆರೆ ಹೊಡೆದು ಇಲೆಕ್ಷನ್ ಆದ್ಮೇಲೆ ಒಂದ್ಸಲ ಸರ್ಕಾರ ಬಂದ್ಮೇಲೆ ನಮ್ಮೆಲ್ಲರದು ಒಟ್ಟು ಒಂದೇ ಧ್ಯೇಯ ಇರಬೇಕು. ಯಾವ ರೀತಿಯಾಗಿ ರಾಜ್ಯವನ್ನು ಸುಭಿಕ್ಷೆ ಆಗುವಂತ ನಿಟ್ಟಿನಲ್ಲಿ ತೆಗೆದುಕೊಂಡು ಹೋಗ್ಬೇಕು, ಯಾವ ರೀತಿಯಾಗಿ ಕೆಳವರ್ಗದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಸೂರನ್ನು ಒದಗಿಸುವಂತ ಹಿಡ್ಕೊಂಡು ಎಲ್ಲ ಯೋಜನೆಗಳನ್ನು ತಲುಪಿಸ್ಲಿಕ್ಕೆ ಏನೇನು ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನ ಮಾಡಬೇಕು, ಆ ನಿಟ್ಟಿನಲ್ಲಿ ನಮ್ಮೆಲ್ಲರ ಕೆಲಸ ಆ ರೀತಿಯಲ್ಲಿ ನಡೀಲಿ. ಮಾನ್ಯ Santosh Lad ಅವರು ವಿಶೇಷವಾಗಿ ಇದರದ ಎಲ್ಲ ರೀತಿಯಾದಂಥ ಪ್ರಯೋಜನನ ಜನರಿಗೆ ಮುಟ್ಟಿಸುವಂತ ನಿಟ್ಟಿನಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಯೋಚನೆ ಯೋಜನೆಗಳನ್ನು ಇಟ್ಕೊಂಡಿದ್ದಾರೆ. ನಾವು ಯಾವಾಗಲೂ ಅವ್ರ ಜೊತೆ ಇದ್ದು ಈ ರೀತಿಯಾದಂಥ ಕಾರ್ಯ ಕಾರ್ಯಕ್ರಮಗಳಿಗೆ ಸದಾ ನಾವು ನಿಮ್ಮ ಜೊತೆ ಇರ್ತೇವೆ. ಪ್ರತಿಯೊಬ್ಬ ಬಡವರಿಗೂ ಕೂಡ ಸೂರನ್ನು ಒದಗಿಸುವಂಥದ್ದು ಇಟ್ಕೊಂಡು ಎಲ್ಲ ಸೌಲಭ್ಯಗಳು ತಲುಪುವಂಥ ನಿಟ್ಟಿನಲ್ಲಿ ಕೆಲಸಗಳು ಆಗ್ಲಿ ಅಂತ ಹಾರೈಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಜೀವ ಜೀವ ನಮ್ ಜೀವ ನಮ್ ದೈವ ಕಣು ಇವನು.